ಎಲ್ಲ ನನ್ನ ಪ್ರೀತಿಯ ರೈತರಿಗೆ ನಮಸ್ಕಾರ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಲೈಕ್ ಮಾಡಿ ಫಾಲೋ ಮಾಡಿ ನಿಮ್ಮ ಅನಿಸಿಕೆ ಕಡೆ ಕಾಮೆಂಟ್ ಬಗ್ಗೆ ತಿಳಿಸಿ ಒಂದು ಹೊಸಕೋಟೆ ತಾಲೂಕು ಇಡ್ಸಂದ್ರ ಗ್ರಾಮ ನಂದುಗುಡಿ ಹೋಬಳಿ ಇಡ್ಸಂದ್ರ ಗ್ರಾಮ ಮಂಜುನಾಥ ನಮ್ಮ ಹೆಸರು ನಮ್ಮ ಇದರಲ್ಲಿ ಭೂಮಿ ಪೂರ್ತಿ ಇಲ್ಟ್ಟು ಬರ್ತಾ ಇತ್ತು ಟೊಮೆಟೊ ಉಣಿ ಉಣಿ ಹೂಣಿ ಆಗ್ಬಿಟ್ಟಿತ್ತು ಈ ಸರಿ ಉಣಿದಾಗ ಫಸ್ಟ್ ಎತ್ಕೊಂಡೆ ಯಾರೋ ಹೇಳಿದ್ರು ವೈರಿಗಾನು ಬಿಟ್ಟರೆ ಇಟ್ಕೊಂಡು ಆಯಿತು ಫಸ್ಟ್ ಉಣಿ ಹದಿನೈದು ದಿವ್ಸ ಬಿಟ್ಟೆ ಆಮೇಲೆ ಸ್ವಲ್ಪ ಕಂಟ್ರೋಲ್ ಕಾಣಿಸ್ತು ತಿರ್ಗಿ ನೋವು ಸರಿ ತಂದು ಹದಿನೈದು ತಿರ್ಗಿ ನೋವು ಒಂದು ಬಿಟ್ಟಿದ್ದೀನಿ ಅಂದ್ರೆ ನೀವು ವಿಲ್ಟ್ ಬಂದಮೇಲೆ ಬಿಟ್ಟು ಬಿಟ್ಟರೆ ಸರ್ ಅದು ಗೊತ್ತಾ ಅದು ಕಾಣಿಸ್ತಾನೆ ಬಿಟ್ಟಿದ್ದೀನಿ ಅದು ಕಂಟ್ರೋಲ್ ಆಗಿದೆ ಅಲ್ಲಿಂದಲೇ ಕಂಟ್ರೋಲ್ ಆಗಿ ಬೆಳೆ ಚೆನ್ನಾಗಿದೆ ಗಿಡ ಮಾತ್ರ ಗ್ರೋತ್ ಆಗಿ ಚೆನ್ನಾಗಿ ಬಂದಿದೆ ವಿಲ್ಟ್ ಕಂಟ್ರೋಲ್ ಆಗಿದೆ ಸ್ಪ್ರೆಡ್ ಆಗಿಲ್ಲ ಆರಾಮಾಗಿ ಮಾಡ್ಬೋದು ಸರ್ ಎಷ್ಟೋ ದಿನದಲ್ಲಿ ಕಾಣಿಸ್ಕೊಂಡಿದ್ದೀವಿ ಸರ್ ಇದು ಹುಣಿ ಹದಿನೈದು ದಿವ್ಸ ಕಾಣಿಸ್ಕೊಂಡಿತ್ತಿ ಹದಿನೈದು ದಿವಸಕ್ಕೆ ಕಾಣಿಸಿಕೊಂಡ್ ಬಿಡ್ತಾ ವಿಲ್ಟ್ ಹ್ಮ್ ಊರಿಗೆ ಬಿಟ್ಟ ಮೇಲೆ ಸ್ವಲ್ಪ ಕಂಟ್ರೋಲ್ ಆಗಿಬಿಟ್ಟಿದೆಯಲ್ಲ ಎಷ್ಟು ರೌಂಡ್ ಎರಡು ಎರಡು ರೌಂಡ್ ಸರ್ ರೌಂಡ್ ಕೊಟ್ಟಿದ್ವಿ ಹದಿನೈದು ಬಂದಿದೆ ಸರ್ ಸ್ಪ್ರೆಡ್ ಇಲ್ಲ ಇಲ್ಲ ಏನು ಸ್ಪ್ರೆಡ್ ಆಗಿತ್ತು ನಿಮ್ಗೆ ಗೊತ್ತಾಗಿದೆ ಸರ್ ಗ್ರೋತ್ ಬಂದ್ಬಿಡ್ತು ಗಿಡ ಎರಡು ಎರಡು ದಿಸ್ಕೆ ಚೈನಿಂಗ್ ಹೊಡಿಯಕಿತ್ತು ಗಿಡ ಅದು ನೋಡಿ ತುಂಬ ಖುಷಿ ಆಯಿತು ಆಮೇಲೆ ಇನ್ನೂ ಒಂದು ತರಿಸಿ ಹದಿನೈದು ದಿಸ್ಕೊಂದು ಬಿಟ್ಟು ಕೊಡ್ತಾ ಇದೀವಿ ಹದಿನೈದು ದಿವಸ ಒಂದು ಕರೆಕ್ಟಾಗಿ ಇದ್ದೀವಿ ಇನ್ನೇನು ಬೇಸಾಯ ಏನು ಬೇರೆ ಏನು ಔಷಧಿ ಟಾನಿಕ್ ಏನೂ ಬಿಟ್ಟಿಲ್ಲ ಸರ್ ಬರೀ ಇದೆ ವೆರಿಗಾನೇ ಫಸ್ಟ್ಲು ಅಷ್ಟೇ ಹೂವು ಚೆನ್ನಾಗಿ ಕುತ್ಕೊಂಡಿದೆ ಅದು ನೋಡಿ ಖುಷಿ ಆಗುತ್ತೆ ಇನ್ನೇನು ಬೇರೆ ಇದಲ್ಲ ಹೂವು ಇದೆಲ್ಲ ಚೆನ್ನಾಗಿ ತೋಟ ಅಂತ ಚೆನ್ನಾಗಿದೆ ಕನ್ಫರ್ಮ್ ಅದು ಬಿಟ್ಟರೆ ಇನ್ನೇನು ಬೇರೆ ಬಿಡೋದೇ ಬೇಡ ಅಂತ ನಿಮಗೆ ಆಗ್ಬಿಟ್ಟಿದೀನಿ ಆಗಿದೆ ಸರ್ ಆಗಿದೆ ಚೆನ್ನಾಗಿ ಮಾಡಿದೆ ಕೆಲಸ ಟೊಮೊಟೋ ಬೆಳೆಗಾರರಿಗೆ ಸಿಕ್ಕಾಪಟ್ಟೆ ವಿಲ್ಟು ಅಂತ ಇದ್ದಾರೆ ಈಗ ಹೂವಿನ ಬೆಳೆಯಲ್ಲೂ ಅದೇ ಥರ ಟೊಮೊಟೊ ಬೆಳೆಲ್ಲ ಅದೇ ತರ ಹೌದು ಸರ್ ಅಂತರ ಇದ್ರಿಗೆ ಯೂಸ್ ಆಗುತ್ತಲ್ಲ ಸರ್ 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 ಚೆನ್ನಾಗಾಗುತ್ತೆ ಈ ವೈರಿಗಾನ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೆ ನನಗೆ ಅನುಭವ ಆಗಿದೆ ಅನುಭವ ಆದ್ಮೇಲೆ ನಾನು ಬಿಟ್ಟಿರೋದು ಈಗ ನಾನು ಬಿಟ್ಟ ಮೇಲೆ ಮೇಲೆ ನನ್ನ ಐದು ದಿನ ಉಣಿರೋದು ಈ ತೋಟ ಹಿಂಗೆ ಯಾರ್ದು ಇಲ್ಲ ನನ್ನ ಜೊತೆಗೆ ಉಣಿರೋದು ಇಲ್ಲ ಇಂದಿಬ್ರು ಉಣಿದಾರೆ ಇಷ್ಟು ಮಾತ್ರ ತೋಟ ಯಾರ್ದು ಇಲ್ಲ ನಿನ್ನೆ ಬೇರೆ ಬೇಸ ಏನು ಬಿಟ್ಟೇ ಇಲ್ಲ ನೀರು ಅಷ್ಟೇ ಅಷ್ಟೇ ಎರಡು ಸರಿ ಕೊಟ್ಟಿದ್ದೀನಿ ಮಾಡ್ತೀರಾ ಮಾಡ್ತೀನಿ ಸರ್ ನರ್ಸಿದ್ನಲ್ಲ ಈಗ ಈಗ ಬೇರೆ ರೈತರು ಟಮೋಟೋದಲ್ಲಾಗಿರ್ಬೋದು ಮಾಡಬಹುದು ಸರ್ ಎಲ್ಲ ಮೇಲೆ ವೈರಿಗಾನು ಮಾಡಬಹುದು ನಾವು ಅನುಭವ ಆಗಿರೋದ್ ನಿಂಕ ನಾನು ಹಿಡ್ಕೊಂಡು ಮಾಡಿದ್ದೆ ಗುಗಿಡ್ಕು ನಿಂತು ಆಯ್ತಾ ಕಂಟ್ರೋಲ್ ಆಯಿತು ಅದ್ರ ಪ್ರಕಾರವಾಗಿ ಮಾಡ್ಬೋದು ಏನು ಸಮಸ್ಯೆನೇ ಇದು ಬೇರೆ ಔಷಧಿಗಳಿಗಿಂತ ಇದು ಮಾಡಿದರೆ ಔಷಧಿಗೂ ನಮ್ಮ ಸಾವಯವ ವೈರಿಗಾನ ವೈರಿಗಾನಕ್ಕೂ ಭಾರಿ ವ್ಯತ್ಯಾಸ ಇದೆ ಸರ್ ಕಾಸ್ಟಲ್ಲೇ ಪರವಾಗಿಲ್ಲ ತುಂಬ ಕಡಿಮೆ ಆಗುತ್ತೆ ತುಂಬ ಕಡಿಮೆ ಆಗುತ್ತೆ ಸೊ ಬೇರೆ ರೈತರು ಬಳಸ್ಬೋದು ಮಾಡ್ಕೋಬಹುದು ಆರಾಮಾಗಿ ಮಾಡ್ಬೋದು ಸರ್ ಓಕೆ ಥ್ಯಾಂಕ್ ಯು ಸರ್ ನಾನು ಒಂದು ಮಾಹಿತಿ ಕೊಟ್ಟಿರೋದ್ರಿಂದ ರೈತರಿಗೆ ಇದು ಯೂಸ್ ಆಗುತ್ತೆ ಅನ್ಕೋತಾ ಇದ್ದೀವಿ ಸರ್ ನೋಡಿದ್ರಲ್ಲ ಇದು ನಮ್ಮ ರೈತರ ಅಭಿಪ್ರಾಯ ನಿಮ್ಮ ತೋಟದಲ್ಲಿ ಟೊಮೊಟೊ ಇರ್ಬೋದು ಹೂವಿನ ಬೆಳೆ ಇರ್ಬೋದು ವಿಲ್ಟ್ ಸಮಸ್ಯೆ ಇದ್ದರೆ ವೈರಿಗನ್ನು ಬಳಸ್ಕೊಂಡು ಈ ಒಂದು ವಿಲ್ಟ್ನ ಹತೋಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾವು ಮುಗಿಸ್ತಾ ಇದ್ದೀವಿ ಸರ್ ಧನ್ಯವಾದಗಳು ಸರ್ ನಿಮಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್